ಆರಂಭದಲ್ಲಿ ಮಾನುಷ ದೃಷ್ಟಿಗಳು, ಮನುಷ್ಯರ ದೃಷ್ಟಿ, ಇದರಲ್ಲಿ ಎರಡು ರೀತಿ ಇದೆ. ಒಂದು ಮನುಷ್ಯನ ದೃಷ್ಟಿ, ಇನ್ನೊಂದು ಗ್ರಹ ದೃಷ್ಟಿ, ದುಷ್ಟಗ್ರಹಗಳ ದೃಷ್ಟಿ. ಹೀಗೆ ಎರಡು ರೀತಿಯ ಪ್ರಕಾರಗಳಿದೆ. ಮನುಷ್ಯನ ದೃಷ್ಟಿ ಹೇಗೆ ಬರ್ತದೆ ಕೇಳಿದರೆ, ಮನುಷ್ಯನು ನೋಡಿದಾಗ, ಮನುಷ್ಯನನ್ನು ಮನುಷ್ಯ ನೋಡಿದಾಗ, ಅಥವಾ ಒಂದು ಪರಿಸರವನ್ನು ನೋಡಿದಾಗ, ಅಥವಾ ಒಂದು ಮನೆಯನ್ನು ನೋಡಿದಾಗ, ವ್ಯಕ್ತಿಯನ್ನು ನೋಡಿದಾಗ, ಅವನ ದೃಷ್ಟಿಯ ಮೂಲಕವಾಗಿ ಇದು ಇನ್ನೊಬ್ಬನ ಮನುಷ್ಯನ ಶರೀರದ ಒಳಗೆ ಇದು ಪ್ರವೇಶ ಆಗ್ತದೆ. ಉದಾಹರಣೆಗೆ ಒಂದು ನೇರ ದೃಷ್ಟಿಯಿಂದ ಒಬ್ಬನನ್ನೇ ನೋಡ್ತಾ ಇದ್ದರೆ, ಹಾಗೆ ಮಾಮೂಲಿ ಇದರಲ್ಲಿ ಯಥಾವತ್ತಾಗಿ ನೋಡಿದರೆ ಅದರಿಂದ ಏನು ಸಮಸ್ಯೆ ಇಲ್ಲ. ಒಳ್ಳೆಯ ರೂಪ ಸುಂದರವಾಗಿದ್ದಾನೆ, ಅವನನ್ನು ನೋಡಿ ಒಳಗಿದ್ದ ಏನೋ ಒಂದು ರೀತಿಯ ಅಸೂಯೆ ಬರ್ತದೆ, ಮನುಷ್ಯ ಮಾತ್ಸರ್ಯ, ಹೊಟ್ಟೆಗಿಚ್ಚು ಅಂತ ಹೇಳ್ತಾರೆ.
ಮತ್ಸರ, ಹೊಟ್ಟೆಗಿಚ್ಚು
ಅದೇ ಹೇಳಿದಾಗ ಈ ಹೊಟ್ಟೆಯಲ್ಲಿ ಹುಕ್ಕುಳ ಪ್ರದೇಶ, ನಾಭಿ ಪ್ರದೇಶದಲ್ಲಿ ರಾಕಿನಿ ಎನ್ನುವಂತಹ ಲಾಕಿನಿ ಎನ್ನುವಂತಹ ಶಕ್ತಿ ಇದೆ. ಆದ್ದರಿಂದಾಗಿ ಏನಾಗ್ತದೆ ಕೇಳಿದರೆ, ಹೊಟ್ಟೆಗೆ ಅಲ್ಲಿ ಒಂಥರ ಬೆಂಕಿಯ ಒಂದು ಅನುಭವ ಬರ್ತದೆ, ಹೊಟ್ಟೆಯಲ್ಲಿ ಬರ್ತದೆ. ಅದು ಹೊಟ್ಟೆಯಿಂದ ಹೃದಯಕ್ಕೆ ಬಂದು, ಹೃದಯದಿಂದ ಈ ಆಜ್ಞಾಚಕ್ರಕ್ಕೆ ಬಂದು, ಆಜ್ಞಾಚಕ್ರದ ಮೂಲಕ ಇನ್ನೊಬ್ಬನ ನಮ್ಮ ಎದುರಿಗೆ ನಾವು ಯಾರನ್ನು ನೋಡ್ತೇವೋ ಆ ಚಕ್ರದ ಅವರ ಆಜ್ಞಾಚಕ್ರವನ್ನು ಪ್ರವೇಶಿಸಿ ಅದು ಒಳಗೆ ಹೋಗಿ ಶರೀರವನ್ನು ಒಳಗೆ ಹೋಗ್ತದೆ.
ನೋಡ್ತೇವೆ. ಅಲ್ಲ, ಇದು ಎಲ್ಲ ಸಮಯದಲ್ಲೂ ಫಲಿಸಲಿಕ್ಕೆ ಸಾಧ್ಯ ಇದೆಯಾ?
ಅಂದರೆ ಈಗ ಕೋಪದಿಂದ, ಇವನಿಗೆ ಕೋಪದಿಂದಲೋ ಅಥವಾ ಹೊಟ್ಟೆ ಇರುವ ಮಾತ್ಸರ್ಯದಿಂದಲೋ ಇರುವಾಗ ಈ ಶಕ್ತಿಗಳು, ಈ ಒಳಗಿರತಕ್ಕಂಥ ಈ ಶಕ್ತಿಗಳು ಏನಿದೆ, ಶಾಕಿನಿ, ಡಾಕಿನಿ, ರಾಕಿನಿ, ಲಾಕಿನಿ, ಹಾಕಿನಿ ಆದಿ ಆರು ಶಕ್ತಿಗಳು, ಅವುಗಳು ಇವನು ಯಾವ ರೀತಿಯಲ್ಲಿ ಇವನು ಕ್ರೋಧಗೊಂಡ್ರೆ ಅವುಗಳು ಕೂಡ ಕ್ರೋಧಗೊಳ್ತದೆ ಅಂತ.
ಶಕ್ತಿ ಹೌದು. ಕ್ರೋಧಗೊಳಿಸ್ತದೆ.
ಆದ್ದರಿಂದಾಗಿ ಅಂತಹ ಆ ಕ್ರೋಧಗೊಂಡಿರತಕ್ಕಂಥ ಶಕ್ತಿಗಳು ಇವನ ಇನ್ನೊಬ್ಬನ ಯಾರನ್ನು ನೋಡ್ತಾನೆ ಅವನ ಒಳಗೆ ಹೋಗಿ ಹೋಗಿ ಅವನನ್ನು ಬೇರೆ ಬೇರೆ ರೀತಿಯಲ್ಲಿ ಅದು ಪೀಡಿಸ್ತದೆ.
ಹೋಗಿ.
ವಿಶೇಷವಾಗಿ ಈ ಶಕ್ತಿಗಳು ಏನು ಕೇಳಿದರೆ ಮನುಷ್ಯನ ರಕ್ತವನ್ನು, ಮಾಂಸವನ್ನು, ಮಜ್ಜವನ್ನು ಹೀರಿಕೊಂಡು ಇರುವಂತಹದ್ದು.
ಓಹೋ.
ಈ ಶಕ್ತಿಗಳು ಕೋಪಗೊಂಡು ನಾವು ಯಾರನ್ನು ನೋಡ್ತೇವೆ ಅವನ ಒಳಗೆ ಪ್ರವೇಶಿಸಿದಾಗ ಅಲ್ಲಿ ಅವನ ಆ ಚಕ್ರದಲ್ಲಿ ಇರತಕ್ಕಂಥ ಆ ಶಕ್ತಿಗಳು, ಆ ಶಕ್ತಿಗಳ ಮೂಲಕವಾಗಿ ಪ್ರವೇಶವಾಗಿ ಅವನಲ್ಲಿರತಕ್ಕಂಥ ಧಾತುಗಳನ್ನು ಕ್ಷಯ ಆಗುವ ಹಾಗೆ ಮಾಡ್ತದೆ.
ಹಾಂ
ಈ ಆಜ್ಞಾಚಕ್ರದಲ್ಲಿ ಮಾಡುವಾಗ ಅವನಿಗೆ ಒಂದು ಹಸಿವೆ ಆಗದೇ ಇರುವುದು, ಊಟ ಮಾಡುವುದಿಲ್ಲ, ಯಾವುದು ಕೂಡ ಆಹಾರ ರುಚಿಸದೇ ಇರುವಂಥದ್ದು. ತನ್ಮೂಲಕವಾಗಿ ಆಹಾರ ತಿಂದರೂ ಕೂಡ, ಕೆಲವೊಮ್ಮೆ ಆಹಾರವನ್ನು ತಿಂದರೂ ಕೂಡ ಅದು ಸರಿಯಾಗಿ ಜೀರ್ಣವಾಗದೆ ಇರುವಂಥದ್ದು.
ಹೀಗೆ ಬೇರೆ ಬೇರೆ ರೀತಿಯಲ್ಲಿ ತಿಂದರೂ ಜೀರ್ಣ ಆದರೂ ಕೂಡ ಅವನಿಗೆ ಶರೀರದಲ್ಲಿ ಕೃಶ ಆಗಿರುವಂಥದ್ದು, ಮತ್ತು ಉತ್ಸಾಹ ಕಡಿಮೆ ಆಗುವಂಥದ್ದು, ಹೀಗೆ ಅನೇಕ ಪರಿಣಾಮಗಳು ಈ ದೃಷ್ಟಿಬಾಧೆಯಿಂದ ಶರೀರದಲ್ಲಿ ಆಗ್ತದೆ. ಜ್ವರಾದಿಗಳು ಬರ್ಬೋದು, ಬೇರೆ ಬೇರೆ ರೀತಿಯ ಕಾಯಿಲೆಗಳು ಬರ್ಬೋದು. ವಿಶೇಷವಾಗಿ ಮನುಷ್ಯನ ದೃಷ್ಟಿ ಬಿತ್ತು ಅಂತಾದರೆ ಸಾಧಾರಣವಾಗಿ ಸರ್ವೇ ಸಾಮಾನ್ಯವಾಗಿ ಹಸಿವೆ ಕಡಿಮೆ ಆಗ್ತದೆ.
ಹಸಿವೆ ಕಡಿಮೆ,
ಹೌದು, ಹಸಿವೆ ಕಡಿಮೆ ಆಗ್ತದೆ, ಕೃಶ ಆಗ್ತಾನೆ, ಕೆಲಸದಲ್ಲಿ ಆಸಕ್ತಿ ಇರುವುದಿಲ್ಲ, ಇದು ಆಲಸ್ಯ ಬರ್ತದೆ. ಇದು ಸರ್ವೇ ಸಾಮಾನ್ಯವಾಗಿ ಮಾನುಷ ದೃಷ್ಟಿಯಿಂದ ಬರತಕ್ಕಂತಹ ಇದು ಸಮಸ್ಯೆಗಳು.